ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಪ್ರೋಮೋದಲ್ಲಿ ಅಶ್ವಿನಿ ಗೌಡ ಅವರು ಕಣ್ಣೀರ್ ಇಡ್ತಾ ಇರೋದು ಈಗ ನಮ್ಗೆ ಹೈಲೈಟ್ ಆಗಿ ಕಾಣಸಿಗ್ತಾ ಇದೆ. ಅಶ್ವಿನಿ ಗೌಡ ಅವರು ಕಣ್ಣೀರ್ ಇಡ್ತಾ ಇರೋದಕ್ಕೆ ರೀಸನ್ ಏನಪ್ಪಾ ಅಂದ್ರೆ, ಈಗಾಗಲೇ ಬೆಳಗಿನ ಪ್ರೋಮೋದಲ್ಲಿ ನಿಮ್ಗೆ ರಿವ್ಯೂ ಕೊಟ್ಟಿದೆ. ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರ ಮಧ್ಯೆ ಟಾಸ್ಕ್ ನ ವಿಚಾರವಾಗಿ ಕೆಲವೊಂದು ಚರ್ಚೆಗಳಾಗಿದೆ, ಮಾತುಕತೆಗಳಾಗಿದೆ ಅಂಡ್ ಗಲಾಟೆ ಸಹ ಆಗಿದೆ ಅಂತ. ಸೊ ಆ ಒಂದು ಗಲಾಟೆಯಲ್ಲಿ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರ ಕಡೆಯಿಂದನೇ ಪದ ಬಳಕೆಗಳು ಜಾಸ್ತಿ ಆಗಿದೆ ಅಂತಾನೆ ಹೇಳ್ಬೋದು. ಟಾಸ್ಕ್ ನ ವಿಚಾರದಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ಸ್ವಲ್ಪ ಎಡವಟ್ ಮಾಡ್ಕೊಂಡಂಗ್ ಕಾಣ್ರು ಸಹ ಮಾತಿನ ವಿಚಾರದಲ್ಲಾಗಿರ್ಬೋದು ಅಂಡ್ ಆ ಒಂದು ಪದ ಬಳಕೆಗಳ ವಿಚಾರದಲ್ಲಾಗಿರ್ಬೋದು ಅಶ್ವಿನಿ ಗೌಡ ಅವ್ರ ಕಡೆಯಿಂದ ತುಂಬಾನೇ ಮಿಸ್ಟೇಕ್ ಆಗಿದೆ ಅಂತ ಬೆಳಗಿನ ಪ್ರೋಮೋದಲ್ಲಿ ನಾವು ಮಾತಾಡ್ಕೊಂಡಿದ್ವಿ. ಸೊ ಅದಕ್ಕೆ ಮುಂದುವರೆದ ಭಾಗದಂತೆ ಇಲ್ಲಿ ಅಶ್ವಿನಿ ಗೌಡ ಅವರು ಗಿಲ್ಲಿ ವಿರುದ್ಧವಾಗಿ ನಡೆದಂತ ಒಂದು ಗಲಾಟೆಯಲ್ಲಿ ಏನ್ ಗಿಲ್ಲಿ ಅವರು ಹೋಗಮ್ಮೋ ಬಾರಮ್ಮ ಅಂತ ಮಾತಾಡಿದ್ರು. ಸೊ ಆ ಒಂದು ವಿಚಾರಕ್ಕೆ ಇಲ್ಲಿ ಹತ್ಕೊಂಡು ಕೂತ್ಕೊಂಡಿದ್ದಾರೆ. ಅಂಡ್ ಬಾತ್ರೂಮ್ ನಲ್ಲಿ ಧ್ರುವಂತ್ ಅವ್ರು ಸಮಾಧಾನ ಮಾಡಕ್ ಹೋಗಿದ್ದಾರೆ. ಪ್ರೋಮೋ ಪ್ರಾರಂಭವಾಗ್ತಾನೆ ನಮ್ಗೆ ಇಲ್ಲಿ ಧ್ರುವಂತ್ ಅವ್ರನ್ನ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾರ ಕಾಣ ಸಿಗುತ್ತೆ. ಅದೇನಪ್ಪಾ ಅಂದ್ರೆ, ಇವನ್ ಯಾರು ಧ್ರುವ್ ನನ್ನ ಹತ್ರ ಮಾತಾಡೋಕೆ, ಗಿಲ್ಲಿ ಯಾರು ನನ್ನ ಹತ್ರ ಮಾತಾಡೋದಕ್ಕೆ ಅನ್ನೋ ತರ ಇಲ್ಲಿ ಧ್ರುವಂತ್ ಅವ್ರ ಹತ್ರ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಈಗಾಗಲೇ ಟಾಸ್ಕ್ ನ ಸಂದರ್ಭದಲ್ಲಿ ಏನೋ ಒಂದು ಗಲಾಟೆ ಆಗಿತ್ತು, ಮಾತುಕತೆಗಳು ಚರ್ಚೆಗಳಾಗಿತ್ತು, ಅದನ್ನು ಸಹ ಪ್ರೋಮೋದಲ್ಲಿ ತೋರಿಸ್ತಾ ಇದ್ದಾರೆ. ನೀನ್ ಯಾವನೋ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಶ್ವಿನಿ ಅವರು. ಅಂಡ್ ಇಲ್ಲಿ ಗಿಲ್ಲಿ ಅವ್ರು ಇತ್ಕೊಂಡು ಮೋ ಹೋಗಮ್ಮ, ನಿನ್ನ ಉಸ್ತುವಾರಿ ನೀನ್ ಮಾಡಮ್ಮೋ ಅನ್ನೋ ತರ ಮಾತಾಡ್ತಾ ಇದಾರೆ. ಇವಾಗ ಹಳ್ಳಿ ಕಡೆ ಯಾವ ತರ ಮಾತಾಡ್ತಾರ, ಹೋಗಮ್ಮೋ ನಿನ್ನ ಉಸ್ತುವಾರಿ ನೀನ್ ನೋಡಮ್ಮ, ನಿನ್ ಕೆಲಸ ನೀನ್ ನೋಡ್ಕೊಳಮ್ಮ, ಫಸ್ಟ್ ನನ್ಗೆ ಹೇಳಕ್ ಬರ್ಬೇಡ ಅಂತ. ಸೊ ಆ ಒಂದು ಪದ ಬಳಕೆಗಳ ಪ್ರಕಾರ ಇಲ್ಲಿ ಗಿಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ, ನಿನ್ನ ಉಸ್ತುವಾರಿ ನೀನ್ ಮಾಡ್ಕೊಳಮ್ಮೋ ಅಂತ ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ಗಿಲ್ಲಿ ಮೇಲೆ ತುಂಬಾನೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವ ತರ ಪೋಟ್ರೆ ಮಾಡ್ತಾ ಇದ್ದಾರೆ ಅಂದ್ರೆ, ಒಬ್ಬ ಕಮಿಡಿಯನ್ ಅಂದ ಮಾತ್ರಕ್ಕೆ ಏನ್ ಮಾಡಿದ್ರು ಸರಿ ಅಂದ್ರೆ ಹೆಂಗೆ ಓಕೆ, ಅದು ಒಬ್ಬರ ತೇಜೋವಧೆ ಮಾಡ್ತಾರೆ ಇಲ್ಲ ಒಬ್ಬರಿಗೆ ಅಗೌರವ ಸೂಚಿಸ್ತಾನೆ ಅಂದ್ರೆ ಯಾವ ತರ ಅದನ್ನ ಓಕೆ ಮಾಡ್ಕೊಳಕ್ ಆಗುತ್ತೆ ಅನ್ನೋ ತರ ಇಲ್ಲಿ ಈಗ ಅಶ್ವಿನಿ ಗೌಡ ಅವರು ತುಂಬಾ ತುಂಬಾ ಬೇಜಾರುಗೊಳ್ತಾ ಇದ್ದಾರೆ. ಗಿಲ್ಲಿ ಅನ್ನೋ ವ್ಯಕ್ತಿ ಏನಿದ್ದಾನೆ ಬೇರೆಯವರ ತೇಜೋವಧೆ ಮಾಡ್ತಾನೆ, ಕಾಮಿಡಿ ವಿಚಾರದಲ್ಲಿ ಅಗೌರವ ಸೂಚಿಸ್ತಾನೆ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ಇಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಸಹ ನಮ್ಮ ಮತ್ತೆ ಅಶ್ವಿನಿ ಗೌಡ ಅವ್ರದ್ದು ಮತ್ತೆ ಗಿಲ್ಲಿ ಮಧ್ಯೆ ಏನ್ ಜಗಳ ಆಯ್ತು ಅದನ್ನ ಪ್ಲೇ ಮಾಡಿ ತೋರಿಸ್ತಾ ಇದ್ದಾರೆ. ಅಂಡ್ ಗಾರ್ಡನ್ ಏರಿಯಾದಲ್ಲಿ ಟಾಸ್ಕ್ ಎಲ್ಲ ಆಗಿ ಮುಗ್ದಾದ್ಮೇಲೆ ಇಲ್ಲಿ ಅಶ್ವಿನಿ ಗೌಡ ಅವ್ರ ತಂಡ ಗೆದ್ದಂಗೆ ನಮ್ಗೆ ಪ್ರೋಮೋದಲ್ಲಿ ಹಿಂಟ್ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಇಲ್ಲಿ ಯಾರನ್ನ ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಮಾಡ್ತಾರೆ ಅನ್ನೋ ಒಂದು ಏನಾದ್ರು ಕಾನ್ಸೆಪ್ಟ್ ನ ಕೊಟ್ಟಿರ್ಬೋದು ಬಿಗ್ ಬಾಸ್ ಅವರು. ಆ ಒಂದು ವಿಚಾರವಾಗಿ ಇಲ್ಲಿ ಗಿಲ್ಲಿ ಕಡೆಯಿಂದ ಒಂದು ಮಾತು ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಎಲ್ಲಾ ವಿದ್ಯಾರ್ಥಿಗಳು ಸೇರ್ಕೊಂಡು ಯಾರು ಜಾಸ್ತಿ ಕಷ್ಟಪಟ್ಟಿದ್ರು ಅವ್ರನ್ನ ಸೆಲೆಕ್ಟ್ ಮಾಡಿ ಅನ್ನೋ ತರ ಹೇಳ್ತಾ ಇದಾರೆ. ಅಂದ್ರೆ ಇಲ್ಲಿ ಅಶ್ವಿನಿ ತಂಡದವ್ರು ಏನಿದ್ದಾರೆ, ಅಶ್ವಿನಿ ತಂಡದವ್ರು ಉಸ್ತುವಾರಿ ಆಗಿದ್ದಂತ ಅಶ್ವಿನಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಇರ್ಬೋದು ಮೇ ಬಿ. ಸೊ ಈ ಒಂದು ವಿಚಾರಕ್ಕೆ ಅಶ್ವಿನಿ ಅವರಿಗೆ ಟಾಂಟ್ ಮಾಡೋ ತರ ಜೋಕ್ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಆ ಒಂದು ಸಂದರ್ಭವನ್ನು ನೋಡ್ಕೊಂಡು ಸ್ವಲ್ಪ ಫನ್ನಿ ಆಗೇನೆ ಇದೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿ ಬಾತ್ರೂಮ್ ನಲ್ಲಿ ಜಾನ್ವಿ ಅವರು ಮತ್ತೆ ಇಲ್ಲಿ ಬಂದು ಸಮಾಧಾನ ಮಾಡ್ತಾ ಇರೋದು ನಮ್ಗೆ ಪ್ರೋಮೋದಲ್ಲಿ ಕಾಣಿಸಿಗ್ತಾ ಇದೆ. ಏನಪ್ಪಾ ಅಂದ್ರೆ, ನಮ್ಮನ್ನ ಮುದುಕರು ಅಂತಾನೋ ಇಲ್ಲಾಂದ್ರೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಅಂತಾನೋ ಅದು ಅವನಿಗೆ ಬಿಟ್ಟಿದ್ದು ಅನ್ನೋ ತರ ಇಲ್ಲಿ ಜಾನ್ವಿ ಅವ್ರು ಬಂದು ಸಮಾಧಾನ ಮಾಡ್ತಾ ಇದ್ದಾರೆ. ನೀವು ಪದೇ ಪದೇ ನೋಡ್ಕೊಂಡ್ರೆ ಎಪಿಸೋಡ್ಗಳಲ್ಲಿ ಅಶ್ವಿನಿ ಅವ್ರನ್ನಾಗಿರ್ಬೋದು, ಜಾನ್ವಿ ಅವ್ರನ್ನಾಗಿರ್ಬೋದು, ಏಜ್ ಆಗಿರೋರು ಅನ್ನೋ ತರ ಗಿಲ್ಲಿ ಅವ್ರು ಟಾಂಟ್ ಮಾಡ್ತಾನೆ ಇರ್ತಾರೆ. ಅಂಡ್ ನಿನ್ನೆ ನಡೆದಂತ ಡೈರೆಕ್ಟ್ ನಾಮಿನೇಷನ್ ವಿಚಾರದಲ್ಲಿ ನೀವು ಮನೆಯಿಂದ ಹೊರಗಡೆ ಹೋಗೋದು ಪಕ್ಕಾ ಬಿಡಿ, ನೀವು ಓವರ್ ಕಾನ್ಫಿಡೆನ್ಸ್ ಆಗಿದ್ದೀರಾ ಅನ್ನೋ ತರ ಗಿಲ್ಲಿ ಅವರು ಕಾಮಿಡಿ ಮಾಡೋದಕ್ಕೆ ರೇಗಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಸೊ ಆ ಒಂದು ಸನ್ನಿವೇಶದ ಕುರಿತಾಗಿ ಇಲ್ಲಿ ಜಾನ್ವಿ ಅವರು ಅಶ್ವಿನಿ ಅವರಿಗೆ ಸಮಾಧಾನ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂಡ್ ಟಾಸ್ಕ್ ನ ವಿಚಾರದಲ್ಲಿ ಮತ್ತೆ ನಮ್ಗೆ ತೋರಿಸ್ತಾ ಇರೋದೇನಪ್ಪ ಅಂದ್ರೆ, ನೀನ್ ಯಾರು ನೀನ್ ಯಾರು ಅಂತ ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ. ಅಂಡ್ ಇಲ್ಲಿ ಮುಖ್ಯವಾಗಿ ಗೌರವದ ವಿಚಾರ ಬರ್ತಾ ಇದೆ. ಗೌರವದ ವಿಚಾರದಲ್ಲಿ ನನ್ನ ಗೌರವದ ಬಗ್ಗೆ ಆಗಿರ್ಬೋದು, ಇಲ್ಲಾಂದ್ರೆ ನಾನು ಇದ್ರ ಬಗ್ಗೆ ಮಾತಾಡೋದಕ್ಕಾಗಿರ್ಬೋದು, ನಿನಗೆ ಅಧಿಕಾರ ಇಲ್ಲ ಅನ್ನೋದ್ರ ಬಗ್ಗೆ ಇಬ್ಬರ ಮಧ್ಯೆ ಚರ್ಚೆ ಆಗಿತ್ತಾ ಇದೆ. ಇಲ್ಲಿ ಮುಖ್ಯವಾದಂತೆ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ನೋವಾಗೋದಕ್ಕೆ, ಬೇಜಾರಾಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಇಲ್ಲಿ ಗಿಲ್ಲಿ ಅವ್ರು ಏನಿದ್ದಾರೆ, ಹೋಗಮ್ಮ ಬಾರಮ್ಮ ನಿನ್ ಕೆಲಸ ನೀನ್ ನೋಡಮ್ಮ ಅಂದಿರೋದಾಗಿರ್ಬೋದು. ಅಂಡ್ ಪದೇ ಪದೇ ಇಲ್ಲಿ ವ್ಯಕ್ತಿತ್ವದ ವಿಚಾರವನ್ನು ಅಶ್ವಿನಿ ಅವ್ರು ಮಾತಾಡಿದಾಗ ಮತ್ತೆ ನಿನ್ ಯೋಗ್ಯತೆನೆಲ್ಲ ಮಾತಾಡೋದಕ್ಕೆ ಅಂತ ಅಶ್ವಿನಿ ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಗಿಲ್ಲಿ ಅವರು ನನ್ನ ಯೋಗ್ಯತೆ ಬಗ್ಗೆ ಮಾತಾಡೋದಕ್ಕೆ ಫಸ್ಟ್ ನಿನಗೇನು ಯೋಗ್ಯತೆ ಇಲ್ಲ ಅಂತ ಮಾತಾಡಿರೋಂತ ಮಾತಿಗೆ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಹರ್ಟ್ ಆಗಿದೆ ಅಂತೆ. ಅಂದ್ರೆ ಗಿಲ್ಲಿಗೆ ನಿನ್ಗೆ ಯೋಗ್ಯತೆನೇ ಇಲ್ಲ, ನೀನ್ ಸರಿನೇ ಇಲ್ಲ ಅಂತ ಅಶ್ವಿನಿ ಗೌಡ ಅವ್ರು ಮಾತಾಡ್ಬೋದು. ಬಟ್ ಗಿಲ್ಲಿ ಅವರು ನಿನಗೆ ಯೋಗ್ಯತೆನೇ ಇಲ್ಲ ನನ್ ಬಗ್ಗೆ ಮಾತಾಡೋದಕ್ಕೆ ಅನ್ನೋ ತರ ಇಲ್ಲ ಗಿಲ್ಲಿ ಅವ್ರು ಮಾತಾಡ್ಬಾರ್ದು, ಅದು ತಪ್ಪಾಗಿದೆ ಗಿಲ್ಲಿ ಅವ್ರ ಕಡೆಯಿಂದ. ಅಲ್ಲಿ ಅದಕ್ಕೋಸ್ಕರ ಇಲ್ಲಿ ಅಶ್ವಿನಿ ಗೌಡ ಅವ್ರು ನೋವು ಪಡ್ತಾ ಇದ್ದಾರೆ ಅನ್ನೋ ತರ ಇಲ್ಲಿ ಪ್ರೋಮೋ ತೋರಿಸ್ತಾ ಇದಾರೆ ನಮ್ಗೆ. ಅಂಡ್ ಇಲ್ಲಿ ಧನುಷ್ ಅವರು ಸಹ ಎಲ್ಲೋ ಒಂದ್ ಕಡೆ ಆ ಮಾತಿನ ಬರದಲ್ಲಿ ಗಿಲ್ಲಿ ಅವ್ರನ್ನ ಒಂಥರ ಕಂಡ ಮಾಡೋ ತರ ಮಾತಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಅದೇನಪ್ಪಾ ಅಂದ್ರೆ ಅಶ್ವಿನಿ ಗೌಡ ಅವ್ರನ್ನ ಸಮಾಧಾನ ಮಾಡಕ್ ಬಂದ್ಬಿಟ್ಟು ವ್ಯಾಲ್ಯೂ ಇರಿಯೋರ್ಗೋಸ್ಕರ ಕಣ್ಣೀರ್ ಹಾಕಿ ಅಂತ ಹೇಳ್ತಾ ಇದಾರೆ. ಅಂದ್ರೆ ಗಿಲ್ಲಿ ಅವ್ರಿಗೆ ಇಲ್ಲಿ ವ್ಯಾಲ್ಯೂನೇ ಇಲ್ಲ, ಗಿಲ್ಲಿಗೆಲ್ಲ ಯಾರು ಹೇಳ್ತಾರೆ ಗಿಲ್ಲಿಗೋಸ್ಕರ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅಶ್ವಿನಿ ಗೌಡ ಅವ್ರನ್ನ ಸಮಾಧಾನ ಮಾಡ್ಬೇಕು ಕರೆಕ್ಟ್. ಇಲ್ಲಿ ಗಿಲ್ಲಿ ಅವ್ರ ತಪ್ಪಿದೆ, ಅಶ್ವಿನಿ ಗೌಡ ಅವ್ರ ತಪ್ಪಿದೆ, ಅದು ಅಲ್ಲಿದ್ದಂತ ಕಂಟೆಸ್ಟೆಂಟ್ ಗೆ ಕ್ಲಿಯರ್ ಆಗಿ ಕಾಣಿಸಿರುತ್ತೆ. ಅಲ್ಲಿ ಧನುಷ್ ಅವರು ಸಹ ಅಶ್ವಿನಿ ಗೌಡ ಅವ್ರ ಪರವಾಗಿ ಅಶ್ವಿನಿ ಗೌಡ ಅವ್ರ ಟೀಮ್ ನಲ್ಲಿ ಇರೋದ್ರಿಂದ ಗಿಲ್ಲಿನೇ ತಪ್ಪಾಗಿ ಅವ್ರು ಮಾತಾಡ್ತಾರೋ ಇರ್ಬೋದು. ಬಟ್ ಯೋಗ್ಯತೆ ಇಲ್ದೇ ಇರೋರ್ಗೋಸ್ಕರ ಕಣ್ಣೀರ್ ಹಾಕ್ಬೇಡಿ ಅವು ಇವು ಅನ್ನೋದು ತುಂಬಾ ಚೆನ್ನಾಗಿರಲ್ಲ ಅಂತ ನನ್ಗನ್ಸುತ್ತೆ. ತುಂಬಾ ಮೆಚೂರ್ಡ್ ಆಗಿ ಆಡ್ಕೊಂಡ್ ಬಂದಿದ್ದಾರೆ ಇದುವರೆಗೂ ಧನುಷ್ ಅವ್ರು ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಈ ಒಂದು ವಿಚಾರಗಳಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಅಂಡ್ ಇಲ್ಲಿ ಅಶ್ವಿನಿ ಗೌಡ ಅವರು ಇನ್ನೊಂದ್ ಮಾತನ್ನ ಹೇಳ್ತಾ ಇದ್ದಾರೆ, ನಮ್ಮನ್ನ ಒಬ್ರು ಅಗೌರವ ತೋರಿಸ್ತಿದ್ದಾರೆ ಅಂದಾಗ ಆ ಜಾಗದಲ್ಲಿ ಒಂದೇ ಒಂದ್ ಸೆಕೆಂಡ್ ಇರೋದಕ್ಕೂ ಸಹ ಅನ್ಸೋದಿಲ್ಲ, ಮನ್ಸು ಬರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವ್ರಿಗೆ ಯಾರಾದ್ರೂ ಆಗ್ಲಿ ಅಗೌರವ ಸೂಚಿಸಿದ್ರೆ, ಇಲ್ಲ ಅಂದ್ರೆ ಗೌರವ ಕೊಡ್ದಿರ ನಡ್ಕೊಂಡ್ರೆ ಆ ಒಂದು ಸ್ಥಳದಲ್ಲಿ ಒಂದೇ ಒಂದು ಸೆಕೆಂಡ್ ಸಹ ಅವ್ರಿಗೆ ಇರೋದಕ್ಕೆ ಇಷ್ಟ ಆಗೋದಿಲ್ಲಂತೆ. ಅವ್ರು ಬದುಕಿರೋದೇನೆ ಮರ್ಯಾದೆಗೋಸ್ಕರ ಬದುಕಿದಾರಂತೆ. ಇದು ಪ್ರೋಮೋದಲ್ಲಿ ಇರುವಂತ ಮಾತುಗಳು. ಇಲ್ಲಿ ಮೈನ್ಲಿ ಬರ್ತಾ ಇರೋಂಥ ವಿಚಾರ ಏನಪ್ಪಾ ಅಂದ್ರೆ ಮರ್ಯಾದೆ ಆಗಿರ್ಬೋದು, ಗೌರವ ಆಗಿರ್ಬೋದು, ಈ ವಿಚಾರಗಳು ಇಲ್ಲಿ ಬರ್ತಾ ಇದೆ. ಹೌದು, ಹಂಡ್ರೆಡ್ ಪರ್ಸೆಂಟ್ ನಿಜ. ಬಿಗ್ ಬಾಸ್ ಮನೇಲಿ ಪ್ರತಿಯೊಬ್ಬ ಕಂಟೆಸ್ಟೆಂಟ್ಗೂ ಗೌರವ ನೀಡಲೇಬೇಕು, ರೆಸ್ಪೆಕ್ಟ್ ನೀಡಲೇಬೇಕು. ಪ್ರತಿಯೊಬ್ಬ ಕಂಟೆಸ್ಟೆಂಟ್ ಸಹ ಈಕ್ವಲ್. ಹೋಗ್ಲಿ, ಆ ಒಂದು ವಿಚಾರದಲ್ಲಿ ಅಶ್ವಿನಿ ಗೌಡರು ಸ್ವಲ್ಪ ಏಜ್ ಅಲ್ಲಿ ದೊಡ್ಡವರು ಇದ್ದಾರೆ. ಅಶ್ವಿನಿ ಗೌಡ ಅವರು ತುಂಬಾ ಆಕ್ಟ್ರೆಸ್, ಹಂಡ್ರೆಡ್ ಮೇಲೆ ಮೂವೀಸ್ ಮಾಡ್ಕೊಂಡ್ ಬಂದಿದ್ದಾರೆ. ಅಷ್ಟೇ ಅಲ್ಲ, ಹೊರಗಡೆ ತುಂಬಾ ಶ್ರೀಮಂತರು ಸಹ ಅಶ್ವಿನಿ ಗೌಡರು. ಸೊ ಅಶ್ವಿನಿ ಗೌಡರು ಒಂದ್ ಪರ್ಸೆಂಟ್ ಹೆಚ್ಚಿಗೆನೆ ಗೌರವ ಕೊಡೋಣ ಅಂತ ಅನ್ಕೊಳ್ಳೋಣ. ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಗೌರವ ಒಂದ್ ಹಂಡ್ರೆಡ್ ಅಲ್ಲಿ ಒಂದ್ ನೈಂಟಿ ಪರ್ಸೆಂಟ್ ಕೊಡ್ಬೇಕಾದ್ರೆ ಅಶ್ವಿನಿ ಗೌಡ ಅವರು ಹಂಡ್ರೆಡ್ ಅಲ್ಲಿ ಒಂದ್ ಟ್ವೆಂಟಿ ಪರ್ಸೆಂಟ್ ಆದ್ರೂ ಬೇರೆ ಕಂಟೆಸ್ಟೆಂಟ್ ಗಳಿಗೆ ಕೊಡ್ಬೇಕಲ್ವಾ, ಅದು ಸಹ ಮುಖ್ಯ ಆಗುತ್ತಲ್ವಾ. ಇಲ್ಲಿ ಬೇರೆ ಯಾವ್ದೋ ಕಂಟೆಸ್ಟೆಂಟ್ ಬಂದ್ಬಿಟ್ಟು ಹೋಗಮ್ಮ ನಿನ್ ಕೆಲಸ ನೀನ್ ನೋಡ್ಕೊಳಮ್ಮ ಅಂದಿದ ತಕ್ಷಣ ನನ್ಗೆ ಅಗೌರವ ಸೂಚಿಸ್ಬಿಟ್ರು, ಇಲ್ಲಾಂದ್ರೆ ನಾನು ಯೋಗ್ಯತೆ ಇಲ್ಲ ಅಂದಾಗ ಬೈಸ್ಕೊಬೇಕು, ಬೈಸ್ಕೊಂಡಿದ ತಕ್ಷಣ ಸುಮ್ನೆ ಆಗ್ದಿರ ನಿನಗೆ ಯೋಗ್ಯತೆ ಇಲ್ಲ ಅಂತ ರಿಟರ್ನ್ ನನ್ನ ಹತ್ರ ಮಾತಾಡಬಾರ್ದು, ನನಗೆ ತುಂಬಾ ಅಂದ್ರೆ ತುಂಬಾ ಅಗೌರವ ಸೂಚಿಸ್ಬಿಟ್ರು, ಈ ಒಂದು ಸ್ಥಳದಲ್ಲಿ ಒಂದು ಸೆಕೆಂಡ್ ಸಹ ನಾನು ಇರೋದಕ್ಕೆ ಇಷ್ಟಪಡೋದಿಲ್ಲ, ನಾನು ಬದುಕಿರೋದೇ ಗೌರವದಕ್ಕೋಸ್ಕರ ಅಂತ ಹೇಳ್ತಾ ಇದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಅಶ್ವಿನಿ ಅವ್ರ ವಿಚಾರದಲ್ಲಿ ಅದಂತೂ ನಿಜ. ಬೇರೆ ಯಾವುದೇ ಕಂಟೆಸ್ಟೆಂಟ್ ಆಗಿರ್ಬೋದು, ನೀನು ಅಂದಿದ ತಕ್ಷಣ ಅವ್ರಿಗೆ ಗೌರವ ನೆನಪಾಗುತ್ತೆ, ಇಲ್ಲ ಬೇರೆ ವಿಚಾರದಲ್ಲಿ ಏನ್ ಮಾತಾಡೋದು ಗೌರವ ನೆನಪಾಗುತ್ತೆ. ಸೊ ಇದೇ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೇಲಿ ರಕ್ಷಿತಾ ಶೆಟ್ಟಿ ವಿಚಾರದಲ್ಲಿ ನಡ್ಕೊಂಡಾಗ ಆ ಒಂದು ಗೌರವ ಆಗಿರ್ಬೋದು, ಸೆಲ್ಫ್ ರೆಸ್ಪೆಕ್ಟ್ ಆಗಿರ್ಬೋದು, ಯಾಕೆ ನೆನಪು ಬರ್ವಿಲ್ಲ. ಅದೇ ಅಶ್ವಿನಿ ಗೌಡ ಅವರು ಕಾವ್ಯ ಅವ್ರ ವಿಚಾರದಲ್ಲಿ ಅವರ ತೇಜವಧೆ ಮಾಡೋ ತರ ಅವ್ರನ್ನ ಕಂಡ ಮಾಡಿ ಮಾತಾಡ್ತಾರ ಮಾತಾಡ್ಬೇಕಾದ್ರೆ ಅವಾಗ ಯಾಕೆ ಇವ್ರಿಗೆ ನೆನಪಾಗಿಲ್ಲ ಸೆಲ್ಫ್ ರೆಸ್ಪೆಕ್ಟ್ ಆಗಿರ್ಬೋದು, ಎಲ್ಲರ ಕಂಟೆಸ್ಟೆಂಟ್ಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತ.
ಇದೇ ಅಶ್ವಿನಿ ಗೌಡ ಅವರು ರಘು ಅವರು ನೀನು ಅಂದಿದ್ದೊಂದು ಪದಕ್ಕೆ ಇಟ್ಕೊಂಡು ಅಷ್ಟೆಲ್ಲ ಗಲಾಟೆ ಮಾಡಿ ಅಷ್ಟೆಲ್ಲ ಓವರ್ ಆಗಿ ಇದ್ ಮಾಡಿದ್ರಲ್ಲ, ಆ ಒಂದು ಸಂದರ್ಭದಲ್ಲಿ ಯಾಕೆ ಅವ್ರಿಗೆ ನೆನ್ಪು ಬರ್ಲಿಲ್ಲ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಾಗಿರ್ಬೋದು, ಗೌರವ ಅನ್ನೋದಾಗಿರ್ಬೋದು. ಅಂಡ್ ಇಲ್ಲಿ ಗಿಲ್ಲಿ ವಿಚಾರ ತಗೊಂಡ್ರೆ ಗಿಲ್ಲಿ ಅವ್ರು ಮಾತಾಡಿದ್ದು ಅಥವಾ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅಂತ ನಾವ್ ಹೇಳೋದಕ್ಕೆ ಯಾರಿಗೂ ಸಹ ರೈಟ್ ಇಲ್ಲ. ಗಿಲ್ಲಿ ಮಾಡಿರೋದು ಗೇಮ್ ನ ವಿಚಾರದಲ್ಲಿ ತಪ್ಪು ಸಹ ಇರಬಹುದು. ಬಟ್ ಗಿಲ್ಲಿ ಮಾತಾಡ್ತಾರಂತ ಮಾತುಗಳಿಗೂ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾರಂತ ಮಾತುಗಳನ್ನ ನಾವು ಹೋಲಿಕೆ ಮಾಡಿ ನೋಡಿದಾಗ, ಇಲ್ಲ ಒಂದು ತಕ್ಕಡಿ ಮೇಲೆ ಹಾಕಿ ನೋಡಿದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿಗಿಂತ ಹೆಚ್ಚಿಗೆ ಅಗೌರವವಾಗಿ ಅಗೌರವ ಸೂಚಿಸೋ ತರ ಮಾತಾಡ್ತಾ ಇರೋದು ಅಶ್ವಿನಿ ಗೌಡ ಅಂತ ನಮ್ಗೆ ಕಾಣಿಸುತ್ತೆ. ಇಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ಬರ್ತಾ ಇರೋದು ಕೇವಲ ಹೋಗಮ್ಮ ಬಾರಮ್ಮ ಅನ್ನೋ ಮಾತುಗಳು ಬರ್ತಾ ಇದೆ, ಹೋಗಲಿ ಬಾರಲೆ ಅನ್ನೋ ಮಾತು ಬರ್ತಾ ಇಲ್ಲ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವ್ರ ಮಾತಿನ ನಾವು ನೋಡ್ಕೊಂಡ್ರೆ ಬೆಳಗ್ಗೆ ರಿಲೀಸ್ ಆದ ಪ್ರೋಮೋದಲ್ಲೂ ಅಷ್ಟೇ, ಈಗ್ಲೂ ಅಷ್ಟೇ ಅವನೇ ಅವನು ಇವನೇ ಅವನು ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಓಕೆ, ಗಿಲ್ಲಿ ಅವರು ಅಶ್ವಿನಿ ಗೌಡ ಅವ್ರಿಗಿಂತ ಏಜ್ ನಲ್ಲಿ ತುಂಬಾ ಚಿಕ್ಕವರು. ಸೊ ಆ ಒಂದು ಏಜ್ ನ ಫ್ಯಾಕ್ಟರ್ಸ್ ಬರ್ತಾ ಇದ್ದಾರೆ. ಸೊ ಇಲ್ಲಿ ಹೋಗಪ್ಪ ಬಾರಪ್ಪ ಅನ್ನೋಕ್ಕಾಗೋದಿಲ್ಲ. ಸೊ ಜೋರಾಗೇನೆ ಏಕವಚನದಲ್ಲೇ ಮಾತಾಡ್ತಾ ಇದಾರೆ ಅಂತ ಅನ್ಕೊಳ್ಳೋಣ. ಬಟ್ ನೀವು ಬೇರೆ ಕಂಟೆಸ್ಟೆಂಟ್ಗೆ ರೆಸ್ಪೆಕ್ಟ್ ಕೊಡದೇ ಇದ್ದಾಗ, ನೀವು ಬೇರೆ ಕಂಟೆಸ್ಟೆಂಟ್ ನ ಬಗ್ಗೆ ಯೋಚನೆ ಮಾಡದೇ ಇದ್ದಾಗ, ನಿಮ್ಮ ಮೇಲೆ ಬೇರೆ ಕಂಟೆಸ್ಟೆಂಟ್ಸ್ ತುಂಬಾ ರೆಸ್ಪೆಕ್ಟ್ ಮೇಲೆ ನೋಡ್ಬೇಕು, ನೀವು ಬೈದ್ರು ಬೈಸ್ಕೊಂಡ್ಬಿಡ್ಬೇಕು, ನಿಮ್ಗೆ ಉಲ್ಟಾನೇ ಮಾತಾಡಬಾರ್ದು ಅನ್ನೋದು ಎಷ್ಟರ ಮಟ್ಟಿಗೆ ಸಮಂಜಸ ಅನ್ನೋದು ಅಶ್ವಿನಿ ಗೌಡ ಅವರೇ ಅರ್ಥ ಮಾಡ್ಕೊಳ್ಬೇಕು. ಇಲ್ಲಿ ಅಶ್ವಿನಿ ಗೌಡ ಅವ್ರು ಅಳ್ತಾ ಇರೋದಾಗಿರ್ಬೋದು, ಬೇಜಾರ್ ಮಾಡ್ಕೊಳ್ತಾ ಇರೋದು ತಪ್ಪ ತಪ್ಪಲ್ಲ. ಯಾಕೆ ಅಂದ್ರೆ ಅವ್ರು ನೋವಾಗಿರ್ಬೋದು, ಅಳ್ತಾ ಇದ್ರೆ ಬೇಜಾರ್ ಬೀಳ್ತಾ ಇದ್ರೆ ಅದೆಲ್ಲ ಓಕೆ. ಬಟ್ ಗಿಲ್ಲಿಯಿಂದನೇ ತಪ್ಪಾಗೋಯ್ತು, ನನ್ ಗಿಲ್ಲಿ ತುಂಬಾ ಅಂದ್ರೆ ತುಂಬಾ ಅಗೌರವ ಸೂಚಿಸ್ಬಿಟ್ಟ ಅಂತ ಮಾತಾಡೋದಿದೆಯಲ್ಲ, ಅದು ತುಂಬಾ ರಾಂಗ್ ಆಗ್ಬಿಡುತ್ತೆ. ಯಾಕೆಂದ್ರೆ ಜನಗಳು ಪ್ರತಿಯೊಬ್ಬರು ನೋಡ್ತಾ ಇರ್ತಾರೆ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನೋಡ್ತಾರೆ, ಎಪಿಸೋಡ್ಸ್ ನೋಡ್ತಾರೆ. ಈಗ ಬೆಳಗ್ಗೆ ರಿಲೀಸ್ ಆದಂತ ಪ್ರೋಮೋದಲ್ಲಿ ಬಂದಂತ ಮಾತುಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ನಿಮಗೆ ಯಾರ್ದು ತಪ್ಪು ಅನ್ಸುತ್ತೆ, ಯಾರ ಬಾಯಿಂದ ತುಂಬಾ ರಾಂಗ್ ಆಗಿ ವರ್ಡ್ ಬನ್ಸು ಅಂತ ನಿಮ್ಗೆ ಅನ್ಸುತ್ತೆ, ನೀವೇ ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇಲ್ಲಿ ಗಿಲ್ಲಿ ಪರವಾಗಿ ಮಾತಾಡ್ಬೇಕು ಇಲ್ಲ ಅಶ್ವಿನಿ ಗೌಡ ಅವ್ರ ವಿರುದ್ಧವಾಗಿ ಮಾತಾಡ್ಬೇಕು ಅನ್ನೋ ಟಾಪಿಕ್ ಅಲ್ಲ, ಇಲ್ಲ ಅಶ್ವಿನಿ ಗೌಡ ಅವ್ರ ಪರವಾಗಿ ಮಾತಾಡ್ಬೇಕು ಇಲ್ಲ ಗಿಲ್ಲಿ ಅವ್ರ ವಿರುದ್ಧವಾಗಿ ಮಾತಾಡ್ಬೇಕು ಅನ್ನೋ ಟಾಪಿಕ್ ಅಲ್ಲ. ನಿನ್ನೆ ಎಪಿಸೋಡ್ ನ ವರೆಗೂ ನೀವು ನೋಡ್ಕೊಂಡ್ರೆ ಕಳೆದ ಮೂರ್ನಾಲ್ಕು ಎಪಿಸೋಡ್ಗಳ ರಿವ್ಯೂ ಅಲ್ಲಿ ನಾನೇ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಮೊದಲ ಮೂರ್ ನಾಲ್ಕು ವಾರಗಳ ಕಂಪೇರ್ ಮಾಡಿದ್ರೆ ತುಂಬಾ ಗುಡ್ಡಾಗಿ ಆಟ ಆಡ್ತಾ ಇದ್ದಾರೆ. ಫೈನಲಿಸ್ಟ್ ಗಳು ಹೋಗುವಂತ ಮೂರ್ನ ಮೂರರಿಂದ ಐದು ಕಂಟೆಸ್ಟೆಂಟ್ ಗಳ ಪೈಕಿ ಇವರು ಸಹ ಒಬ್ಬರಾಗಿರ್ತಾರೆ. ಗೇಮ್ ನ ಚೇಂಜ್ ಮಾಡ್ಕೊಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ನಾನೇ ಹೇಳಿದ್ದೆ. ಬಟ್ ಎಲ್ಲೋ ಒಂದ್ ಕಡೆ ಅದೇ ದರ್ಪ ಮತ್ತೆ ರಿಟರ್ನ್ ಬಂದಾಗ ಮತ್ತೆ ಹೊಗಳ್ಬೇಕು ಅಂದಾಗ ಇಲ್ಲ ಅವ್ರ ಮೇಲೆ ಕೂರಿಸ್ಬೇಕು ಅಂದ್ರೆ ಸಾಧ್ಯ ಆಗೋದಿಲ್ಲ. ಯಾರು ನಮ್ಮ ಕಣ್ಣಿಗೆ ಯಾವ ತರ ಕಾಣಿಸ್ತಾರೋ ಅದೇ ತರ ನಾವು ಮಾತಾಡ್ತೀವಿ. ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡ್ಕೊಂಡ್ರೆ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ಅವರ ಗಲಾಟೆಯಲ್ಲಿ ಗಿಲ್ಲಿ ಕಡೆಯಿಂದ ತಪ್ಪಾಗಿದೆ, ಬಟ್ ಅಶ್ವಿನಿ ಗೌಡ ಅವ್ರ ಕಡೆಯಿಂದ ಸ್ವಲ್ಪ ಜಾಸ್ತಿನೇ ತಪ್ಪಾಗಿದೆ ಅಂತ ಹೇಳ್ಬೋದು, ಪದ ಬಳಕೆ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಅಂಡ್ ಗಿಲ್ಲಿ ಅವ್ರ ವಿಚಾರ ಇಲ್ಲಿ ನಾವು ಮಾತಾಡೋದಾದ್ರೆ ಗಿಲ್ಲಿ ಅವ್ರ ಕಡೆಯಿಂದ ಏನ್ ತಪ್ಪಾಗ್ತಾ ಇದೆಯಪ್ಪ ಅಂದ್ರೆ, ಈಗ ಅಶ್ವಿನಿ ಗೌಡ ಮತ್ತೆ ಗಿಲ್ಲಿ ಅವ್ರ ಮಧ್ಯೆ ಜಗಳ ಆಗಿದೆ. ಸೊ ಆ ಒಂದು ಜಗಳ ಮುಗಿದಾದ್ಮೇಲೆ ಮತ್ತೆ ಬಂದು ಇಲ್ಲಿ ಅಶ್ವಿನಿ ಗೌಡನ ಟಾಂಟ್ ಮಾಡೋಕ್ ಪ್ರಯತ್ನ ಪಡೋದು ಕರೆಕ್ಟ್ ಅಲ್ಲ. ಯಾಕಂದ್ರೆ ಇಲ್ಲಿ ನಾವು ಪ್ರೋಮೋದಲ್ಲಿ ನೋಡ್ಕೊಂಡ್ರೆ ಆಡಿರೋರು ಎಲ್ಲಾರನ್ನು ಕಷ್ಟಪಟ್ಟು ಶ್ರಮ ಪಟ್ಟಿರೋ ಎಲ್ಲ ಬಿಟ್ಬಿಡಿ, ಅಲ್ಲಿ ಜಾಸ್ತಿ ಕಷ್ಟಪಟ್ಟಿರೋ ಅಶ್ವಿನಿ ಗೌಡ ಕೂಡ ಅನ್ನೋ ತರ ಅರ್ಥ ಬರೋದ ಟಾಂಟ್ ಮಾಡೋಕೆ ಇಲ್ಲ ಕಾಮಿಡಿ ಮಾಡೋಕೆ ಇಲ್ಲಿ ಗಿಲ್ಲಿ ಅವ್ರು ಪ್ರಯತ್ನ ಪಡ್ತಾರೆ. ಈಗಾಗ್ಲೇ ಗಿಲ್ಲಿ ಅವ್ರ ಮೇಲೆ ಸ್ವಲ್ಪ ಬೇಜಾರ್ಗೊಂಡಿರ್ತಾರೆ, ಕೋಪದಲ್ಲಿರ್ತಾರೆ ಅಶ್ವಿನಿ ಅವರು. ಮತ್ತೆ ಟಾಂಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಇಲ್ಲ ಜೋಕ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ಎಲ್ಲೋ ಒಂದ್ ಕಡೆ ಅವ್ರಿಗೂ ಸ್ವಲ್ಪ ಟ್ರಿಗರ್ ಆಗುತ್ತೆ, ಆಂಗರ್ ಮಾಡ್ಕೊಳ್ತಾರೆ. ಅಂಡ್ ಎಲ್ಲೋ ಒಂದ್ ಕಡೆ ಕಾಮಿಡಿ ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕು ಗಿಲ್ಲಿ ಅಂತ ಹೇಳ್ಬೋದು. ಅವ್ರಿಗೆ ಬಿಗ್ ಬಾಸ್ ಮನೆಯಲ್ಲಿ ಪ್ಲಸ್ ಆಗ್ತಾ ಇರೋದೇ ಕಾಮಿಡಿ. ಕಾಮಿಡಿಯಿಂದಾನೇ ಜನಗಳಿಗೆ ಹತ್ರ ಆಗ್ತಾ ಇದಾರೆ, ಕಾಮಿಡಿಯಿಂದಾನೇ ಜನಗಳಿಗೆ ಇಷ್ಟ ಆಗ್ತಾ ಇದಾರೆ. ಆ ಒಂದು ಕಾಮಿಡಿನ ಮುಂದುವರಿಸಬೇಕು. ಬಟ್ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರ ಬಂದಾಗ ಅವ್ರನ್ನ ಸ್ವಲ್ಪ ಕಾಲೆಳಿಬೇಕಾದ್ರೆ ನೋಡ್ಕೊಂಡು ಕಾಲೆಳಿಬೇಕು ಅನ್ನೋದು ಒಂದಷ್ಟೇ ನನ್ನ ಒಂದು ಪಾಯಿಂಟ್. ಅಂಡ್ ಈ ಒಂದು ವಿಚಾರದಲ್ಲಿ ನಾವು ನೋಡ್ಕೊಳ್ಳೋದಾದ್ರೆ ಅಶ್ವಿನಿ ಗೌಡ ಅವರು ಪದೇ ಪದೇ ಗೌರವದ ವಿಚಾರನ ಪ್ರತಿಯೊಂದು ಸಿಚುವೇಶನ್ ಅಲ್ಲಿ ತಗೊಂಡ್ಬರ್ತಾ ಇದಾರೆ. ಬಟ್ ಅವರ ವಿಚಾರ ಅಂತ ಬಂದಾಗ ಮಾತ್ರ ತಗೊಂಡ್ಬರ್ತಾ ಇದ್ದಾರೆ. ಬೇರೆ ಕಂಟೆಸ್ಟೆಂಟ್ ವಿಚಾರ ಅಂತ ತಗೊಂಬಂದಾಗ ಯಾವ್ದಾವ ರೀತಿ ಕಾರಣಕ್ಕೂ ಅವರು ರೆಸ್ಪೆಕ್ಟ್ ಕೊಡೋದಿಲ್ಲ. ಸೊ ಬಿಗ್ ಬಾಸ್ ನ ಕಿಚ್ಚನ ಪಂಚಾಯತಿಯಲ್ಲಿ ಸುದೀಪ್ ಸರ್ ಸಹ ಹೇಳಿದ್ರು, ಮೇಡಮ್ ನೀವು ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರೆ ತಪ್ಪೇ ಇಲ್ಲ, ನಿಮ್ಗೆ ರೆಸ್ಪೆಕ್ಟ್ ಎಲ್ಲರೂ ಕೊಡ್ಲೇಬೇಕು. ಬಟ್ ನೀವ್ ಎಷ್ಟರ ಮಟ್ಟಿಗೆ ರೆಸ್ಪೆಕ್ಟ್ ಕೊಡ್ತಾ ಇದೀರಾ ಅನ್ನೋದು ವಿಚಾರ ನೋಡ್ಕೊಂಡು ನೀವು ಮಾತಾಡಿ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಅವ್ರಿಗೂ ಸಹ ನೀವು ರೆಸ್ಪೆಕ್ಟ್ ಕೊಟ್ಟು ನೀವು ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಿದ್ರೆ ಅದು ಬರುತ್ತೆ. ನೀವು ಬೇರೆ ವ್ಯಕ್ತಿಗಳ ವಿಚಾರದಲ್ಲಿ ಸಣ್ಣವರಿಲ್ಲ ದೊಡ್ಡವ್ರು ಅಂತ ಯೋಚನೆ ಮಾಡಿಲ್ಲ, ರಿಸರ್ವ್ಡ್ ಆಗಿ ನಿಮಗೆ ಯಾರು ಬೇಕೋ ಅವ್ರಿಗೆ ಮಾತ್ರ ರೆಸ್ಪೆಕ್ಟ್ ಕೊಟ್ಟು ನೀವು ಎಲ್ಲಾರ ಕಡೆಯಿಂದ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಿದಾಗ ಅದು ಬರಕ್ಕಾಗೋದಿಲ್ಲ, ಅದ್ರ ಕುರಿತಾಗಿ ನಾವು ಸಹ ಮಾತಾಡೋದಕ್ಕಾಗೋದಿಲ್ಲ ಅಂತ ಸುದೀಪ್ ಸರ್ ಹೇಳಿದ್ರು. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ನಾನು ನೋಡ್ಕೊಂಡ್ರೆ ಇದನ್ನ ಈ ಮಾತನ್ನ ಹೇಳ್ಬಾರ್ದು, ನಾನು ಹೇಳ್ಬಾರ್ದು ಅನ್ಕೊಂಡಿದ್ದೆ. ಬಟ್ ಪರ್ಸನಲಿ ನನಗೆ ಅನಿಸ್ತಾ ಇರೋದ್ರಿಂದ ಹೇಳ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಬೇಕು ಅಂತ ಗಿಲ್ಲಿನ ಟಾರ್ಗೆಟ್ ಮಾಡಿ ಗಿಲ್ಲಿ ಅವರ ಒಂದು ಎಕ್ಸ್ಪೋಸ್ ಮಾಡಿ ಗಿಲ್ಲಿ ಒಂದು ಸ್ಥಾನ ಕೆಳಗಡೆ ಇಳಿಸಿ ನನ್ನ ಮೇಲೆ ಹೋಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಶ್ವಿನಿ ಅವರಂತಾನೆ ನನಗೆ ಅನಿಸ್ತಾ ಇದೆ. ಯಾಕೆಂದ್ರೆ ನಿನ್ನೆ ನಡೆದ ಎಪಿಸೋಡ್ ನ ನೋಡ್ಕೊಂಡ್ರೆ, ಇವತ್ತು ಬೆಳಗ್ಗೆ ನೋಡ್ಕೊಂಡ್ರೆ, ಈಗಲೂ ನಾವು ರಿಲೀಸ್ ಆಗಿರೋಂಥ ಪ್ರೋಮೋ ಸಹ ನೋಡ್ಕೊಂಡ್ರೆ ಎಲ್ಲೋ ಒಂದ್ ಕಡೆ ಪದೇ ಪದೇ ನಿನ್ನ ವ್ಯಕ್ತಿತ್ವ ಹೊರಗಡೆ ಕಾಣಿಸ್ತಾ ಇದೆ, ನಿನ್ನ ವ್ಯಕ್ತಿತ್ವ ಹೊರಗಡೆ ಕಾಣಿಸ್ತಾ ಇದೆ ಅಂತ ಇದ್ದಾರೆ. ಅಂಡ್ ಗಿಲ್ಲಿ ಅವರು ಕಾಮಿಡಿ ಮಾಡುವಂತ ವಿಚಾರದಲ್ಲಿ ಬೇರೊಬ್ಬ ಕಂಟೆಸ್ಟೆಂಟ್ ಗಳ ತೇಜೋವಧೆ ಮಾಡ್ತಾ ಇದ್ದಾರೆ, ಅಗೌರವ ಸೂಚಿಸ್ತಾ ಇದ್ದಾರೆ ಅಂತ ಎಲ್ಲೋ ಒಂದ್ ಕಡೆ ಆ ಗಿಲ್ಲಿ ಅವ್ರ ಮೇಲೆ ಮಸಿ ಬಳಿಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಅಂಡ್ ಎಲ್ಲೋ ಒಂದ್ ಕಡೆ ಗಿಲ್ಲಿನ ನೆಗೆಟಿವ್ ಮಾಡಿ ಸಿಂಪತಿ ಗೇಮ್ ನ ಮೂಲಕ ಕಣ್ಣೀರಿಡೋದ್ರ ಮೂಲಕವಾಗಿ ನಾನ್ ಮೇಲೆ ಬರೋಣ ಅಂತ ಪ್ರಯತ್ನ ಪಡ್ತಾ ಇರ್ಬೋದು ಅಶ್ವಿನಿ ಅವರು ಅಂತ ನನಗೆ ಪರ್ಸನಲಿ ಅನಿಸ್ತಾ ಇದೆ. ನಾನಿಲ್ಲಿ ಅಶ್ವಿನಿ ಗೌಡ ಅಂತ ತಪ್ಪಿಡಬೇಕು ಅಂತಲ್ಲ, ನೀವು ಪದೇ ಪದೇ ನೋಡ್ಕೊಂಡ್ರೆ ಸೀಕ್ರೆಟ್ ರೂಮ್ ಅಲ್ಲಿ ಹೋಗ್ಬಿಟ್ಟು ಜಾನ್ವಿ ಅವರಾಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಸೀಕ್ರೆಟ್ ಆಗಿ ಪಿಸು ಧ್ವನಿಯಲ್ಲಿ ಮಾತಾಡೋಂತ ಅವಾಗ ಅಲ್ಲಿ ಇದೇನು ಸಂದರ್ಭನೇ ಅಸಲಿಗೆ ಏನಕ್ಕೆ ಬರ್ತಾ ಇದೆ? ಮೇ ಬಿ ಇದು ಸಹ ಗೇಮ್ ಪ್ಲಾನ್ ಅಲ್ಲೇ ಒಂದಾಗಿರ್ಬೋದು ಅಂತ ಅನ್ಸುತ್ತಲ್ವ ನೋಡುವಂತ ವೀಕ್ಷಕರಿಗೆ. ಮೇ ಬಿ ಇದೇ ವಿಚಾರವಾಗಿ ಜಾನ್ವಿ ಮತ್ತೆ ಅಶ್ವಿನಿ ಅವ್ರು ಮಾತಾಡ್ಕೊಂಡಿರ್ಬೋದು. ಇವಾಗ ನಮ್ಮ ಟಾರ್ಗೆಟ್ ಗಿಲ್ಲಿ, ಗಿಲ್ಲಿ ಸ್ವಲ್ಪ ಟಾಪ್ ಅಲ್ಲಿ ಇದ್ದಾನೆ, ಗಿಲ್ಲಿನ ಕೆಳಗಡೆ ಇಳಿಸೋದಕ್ಕೆ ನಾವ್ ಈ ತರ ಮಾಡೋಣ ಅಂತ ಮಾತಾಡ್ಕೊಂಡು ಮಾತಾಡ್ಕೊಂಡಿರ್ಬೋದಲ್ಲ, ಆ ತರ ಡೌಟ್ ಬರೋದಕ್ಕೆ ಅವರೇ ರೀಸನ್ಸ್ ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ನಾವು ನೋಡ್ಕೊಂಡ್ರು ಸಹ ಈಗ ರಿಲೀಸ್ ಆಗಿರೋ ಪ್ರೋಮೋದಲ್ಲೂ ಸಹ ಗೌರವದ ವಿಚಾರ ಮಾತಾಡ್ತಾ ಇದ್ದಾರೆ. ಅಂಡ್ ಗಿಲ್ಲಿ ತುಂಬಾ ಅಂದ್ರೆ ತುಂಬಾ ಪರ್ಸನಲಿ ಇದ್ ಮಾಡ್ತಾ ಇದ್ದಾನೆ ಅಂತ ಮಾತಾಡ್ತಾ ಇದ್ದಾನೆ. ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರನ್ನ ಸ್ವಲ್ಪ ಕಡಿಮೆ ಮಾಡೋದಕ್ಕೆ ಇಲ್ಲ, ಜನಗಳ ದೃಷ್ಟಿಯಲ್ಲಿ ಗಿಲ್ಲಿ ನಿಜವಾಗ್ಲೂ ಕೆಟ್ಟೋನಪ್ಪ ಅಂತ ತೋರ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಂಗೆನೆ ಅನ್ಸುತ್ತೆ ಅಲ್ವಾ ನಮ್ಗೆ. ಅಂಡ್ ಈ ಒಂದು ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು? ಅಶ್ವಿನಿ ಗೌಡ ಅವ್ರು ಕರೆಕ್ಟ್ ಅನ್ಸ್ತಾ ಇದಾರೆ ಈ ಒಂದು ವಿಚಾರದಲ್ಲಿ, ಇಲ್ಲ ಗಿಲ್ಲಿ ಅವ್ರು ಕರೆಕ್ಟ್ ಅನ್ಸ್ತಾ ಇದಾರೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ಇದು ನನ್ನ ಅಭಿಪ್ರಾಯದ ಪ್ರಕಾರ ನಾನು ಹೇಳಿದ್ದೀನಿ, ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಸರಿ ಯಾರು ತಪ್ಪು ಅಂದ್ಬಿಟ್ಟು ನಿಮ್ಮ ಏನು ವಿಮರ್ಶೆನ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ಗೋಸ್ಕರ, ಪ್ರೋಮೋ ರಿವ್ಯೂಸ್ಗೋಸ್ಕರ, ನನ್ನ ಎಪಿಸೋಡ್ಸ್ ನ ರಿವ್ಯೂಸ್ಗೋಸ್ಕರ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಏನಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಹೈಪ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.